ಆಮೇಲೆ ಯಾವ್ದಾಗ್ತವ ಯಾವ್ದಾಗಲ್ಲ ಅದು ಮುಂದೆನೆ ಪ್ರಸ್ತಾಪ ಮಾಡ್ತೀನಿ ನಾನು. ಬಟ್ ಈ ಸರಿ ಸ್ವಲ್ಪ ಎಲ್ಲರೂ ಒಗ್ಗಟ್ಟಾಗಿ ಒಮ್ಮನಸ್ಸಿನಿಂದ ಹೊರಗೆ ಹೋಗೋ ತೀರ್ಮಾನ ತಗೊಳ್ಳಿ, ಇಲ್ಲಿದ್ರೆ ಇದು ಗಡಿ ಗಡಿ ಆಗಲ್ಲ ಇದು.
ಸರ್, ನಾವರ ಹೊರಗೆ ಹೋಗೋ ತೀರ್ಮಾನ ಅದ ನೋಡ್ರಿ ಸರ್.
ಎಲ್ಲರೂ ಅಮ್ಮ, ಒಬ್ರಿಬ್ರಲ್ಲ,
ನೀನು ಬರ್ತದ, ನಮಗ್ ಬರಲ್ಲ, ಎಲ್ಲರಿಗೂ ಬರ್ತದ.
ಕಂಪ್ಲೀಟ್ ಆಗಿ ಅವ್ರ ಫ್ಯಾಮಿಲಿ ಟ್ರೀ ಅದು ಇದು, ಯಾರು ಜನ, ಎಷ್ಟು ಜನ ಹೋಗ್ತಾರೆ, ಎಷ್ಟು ಜನ ಬಿಡ್ತಾರೆ. ಆಮೇಲೆ ಮಳೆ ಬಂದಾಗೆಲ್ಲ ನನಗೆ ಬೈತೀರಿ. ಇಲ್ಲ, that is okay Pavan, ನೀವು ಡಿಸೈಡ್ ಮಾಡಿ. ಬಟ್ ಏನಾಗ್ತದೆ, ಮಳೆ ಬಂದಾಗೆ ನಾವು ಯಾವಾಗ್ಲೂ ಬೈಸ್ಕೋಬೇಕು ನಾನು. ಅಲ್ಲಿ ತನಕ ಯಾರು ಕೇಳಲ್ಲ ನಾನು.
ಅದೇ ಸರ್, ಇವ್ರಿಗೆ ಅದೇ.
ಆಮೇಲೆ ಮಾಡ್ಕೊ.